ಹಲೋ ಎಲ್ರಿಗೂ ನಮಸ್ಕಾರ, welcome to Vainavi vlogs channel. ನಾನು ನಿಮ್ಮ ಊರ ಹುಡುಗ ಪ್ರಮೋದ. ಇವತ್ತು ನಾನು ನಿಮ್ಗೆ ಎಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ ಕೇರ್ಪೇಟೆ ತಾಲೂಕಿನ ವಿಶ್ವ ಪ್ರಸಿದ್ಧ ವಿಖ್ಯಾತಿ ಪಡೆದಿ ಪಡೆದಿರುವಂತಹ ದೇವಸ್ಥಾನ ನಮ್ಮ ನೆಚ್ಚಿನ ಭೂವರಾಹ ಸ್ವಾಮಿ ದೇವಸ್ಥಾನ. ಇಲ್ಲಿಗೆ ಯಾರ್ಯಾರು ಬರ್ತಾರೆ ಅಂದ್ರೆ ತಮ್ಮ ಸ್ವಂತ ದುಡಿಮೆಯಲ್ಲಿ ಪರಿಶ್ರಮ ಹಾಕಿ ತನ್ನ ಸ್ವಂತ ಮನೆಯನ್ನ ಕಟ್ಟಬೇಕು ಅಂತ ಯಾರ್ಯಾರು ಅನ್ಕೊಂತಾರೆ ಅವ್ರಿಗೆಲ್ಲ ಈ ಭೂವರಾಹ ಸ್ವಾಮಿ ದೇವಸ್ಥಾನದ ಪರಿಚಯ ಇದ್ದೇ ಇರುತ್ತೆ. ಅವರೆಲ್ಲರೂ ತಮ್ಮ ಒಂದು ಒಳ್ಳೆ ಮನಸ್ಸಿನಿಂದ ಬಂದು ಈ ದೇವಸ್ಥಾನದಲ್ಲಿ ಬೇಡ್ಕೊಂಡ್ರೆ ಅಥವಾ ಪ್ರಾರ್ಥನೆ ಮಾಡ್ಕೊಂಡ್ರೆ ಅವರ ಕಾರ್ಯಸಿದ್ಧಿ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಸೊ ಅದರಿಂದ ತಮ್ಮೆಲ್ರಿಗೂ ಈ ದೇವಸ್ಥಾನದ ಒಂದು ಕಂಪ್ಲೀಟ್ ಮಾಹಿತಿಯನ್ನ ನಾನು ಈ ಬ್ಲಾಗ್ ಅಲ್ಲಿ ಕೊಡ್ತೀನಿ. ಈ ದೇವಸ್ಥಾನಕ್ಕೆ ಬಂದ್ರೆ ಮನೆ ಕಟ್ಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ದೇವರು ನಮ್ಮನ್ನ ಯಾವತ್ತು ಕೈ ಬಿಡಲ್ಲ. ಒಳ್ಳೆ ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊಂಡ್ರೆ ದೇವರು ನಮ್ಗೆ ಮನೆ ಕಟ್ಲಿಕ್ಕೆ ಹೆಲ್ಪ್ ಮಾಡ್ತಾನೆ ಅನ್ನೋದು ಒಂದು ಪ್ರತೀತಿ. ಅದಲ್ಲದೆ ಭೂ ವಿಚಾರವಾಗಿ ಅಂದ್ರೆ ಭೂಮಿ ತಾಯಿ ವಿಚಾರವಾಗಿ ಸೈಟ್ಗಳಾಗ್ಲಿ ಪ್ರತಿಯೊಂದು ರಿಯಲ್ ಎಸ್ಟೇಟ್ ಯಾವುದೇ ಆಗಿರ್ಬೋದು ಸಮಸ್ಯೆಗಳಿದ್ರೆ ಈ ದೇವಸ್ಥಾನದ ಬಳಿ ಬಂದ್ರೆ ದೇವರಲ್ಲಿ ಉತ್ತಮವಾಗಿ ಪ್ರಾರ್ಥಿಸ್ಕೊಂಡ್ರೆ ತಮ್ಮ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ ಅನ್ನೋದು ಒಂದು ಪ್ರತೀತಿ. ಇನ್ನು ದೇವಸ್ಥಾನದ ಮಾಹಿತಿ ಅಂದ್ರೆ ಬೆಳಿಗ್ಗೆ ಏಳು ಗಂಟೆಯಿಂದ ದರ್ಶನ ಪ್ರಾರಂಭವಾದ್ರೆ ಸಂಜೆ ಏಳು ಗಂಟೆ ಏಳುವರೆ ತನಕ ದರ್ಶನ ನಮ್ಗೆ ಅವೈಲೇಬಲ್ ಇರುತ್ತೆ. ಆದ್ರೆ ವಿಶೇಷವಾದ ದಿನಗಳಲ್ಲಿ ಕಂಪ್ಲೀಟ್ ದರ್ಶನ ಸಿಗುತ್ತೆ. ಬಟ್ ಕೆಲವೊಂದು ದಿನಗಳಲ್ಲಿ ಮಾತ್ರ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ದೇವಸ್ಥಾನ ಮುಚ್ಚಿರ್ತಾರೆ. ಇಲ್ಲ ಅಂದ್ರೆ ಕಂಪ್ಲೀಟ್ ಬೆಳಿಗ್ಗೆ ಏಳರಿಂದ ಸಂಜೆ ಏಳುವರೆ ತನಕ ನಮ್ಗೆ ದರ್ಶನ ಸಿಕ್ಕೇ ಸಿಗುತ್ತೆ. ಅನ್ನದಾಸೋಹದ ಬಗ್ಗೆ ನಿಮ್ಗೆ ವಿಚಾರ ತಿಳಿಸ್ಬೇಕು ಅಂದ್ರೆ ಬೆಳಗ್ಗೆ ಹತ್ತುವರೆಯಿಂದ ಅನ್ನದಾಸೋಹ ಶುರು ಆದ್ರೆ ಸಂಜೆ ಏಳುವರೆ ತನಕನೂ ಅನ್ನದಾಸೋಹ ಕಂಪ್ಲೀಟ್ ಆಗಿ ಕಂಟಿನ್ಯೂಸ್ ಆಗಿ ನಡೀತಾನೆ ಇರುತ್ತೆ. ಈ ದೇವಸ್ಥಾನ ಮೂರು ಸಾವಿರ ವರ್ಷಗಳ ಹಿಂದೆ ಗೌತಮ ಋಷಿಗಳು ಈ ದೇವರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಅದು ಯಾವ ಒಂದು ಸಿಸ್ಟಮ್ ಅಲ್ಲಿ ದೇವರ ವಿಗ್ರಹ ಕೆತ್ತನೆ ಆಗಿರುತ್ತೆ ಅಂದ್ರೆ ಯಾವುದೇ ಸ್ಕೇಲ್ ಅಲ್ಲಿ ಯಾವುದೇ ಒಂದು ತಾಪಮಾನದಲ್ಲಿ ಭೂಮಿಯ ಭೂಕಂಪ ಆದ್ರೂ ಸಹ ವಿಗ್ರಹ ಒಂದೂವರೆ ಇಂಚು ಅಥವಾ ಒಂದ್ ಇಂಚು ಅಳ್ಳಾಡದೆ ಇರೋ ಅಂತ ತರಹ ಸಿಸ್ಟಮ್ ಅಲ್ಲಿ ಗೌತಮ ಋಷಿಗಳು ಈ ವಿಗ್ರಹವನ್ನ ಕೆತ್ತನೆ ಮಾಡಿದ್ರು. ಇವತ್ತೇನ್ ನಮ್ಗೆ ಅಷ್ಟಾಗಿ ಜನಸಂದಣಿ ಕಾಣಿಸ್ತಿಲ್ಲ, ಬಟ್ ನಾಳೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅಂಡ್ ಇಲ್ಲಿ ನೋಡ್ಬೋದು ನೀವು, ಇಟ್ಟಿಗೆ ಪೂಜೆ ಭೂಮಿ ಪೂಜೆ ಅನ್ನೋದು ಒಂದು ಪ್ರತೀತಿ ಇದೆ. ಇಲ್ಲಿ ಇನ್ನೂರು ರೂಪಾಯಿ ಕೊಟ್ರೆ ಎರಡು ಇಟ್ಟಿಗೆ ಮತ್ತೆ ಸ್ವಲ್ಪ ಮಣ್ಣು ಕೊಡ್ತಾರೆ. ಆ ಮಣ್ಣ ತಗೊಂಡೋಗಿ ದೇವ್ರ ಹತ್ರ ಪೂಜೆ ಮಾಡಿಸಿ, ಅರ್ಚಕರ ಹತ್ರ ಪೂಜೆ ಮಾಡಿಸಿದ್ರೆ ಆ ಮಣ್ಣನ್ನ ಇಟ್ಟಿಗೆನ ತಮ್ಮ ಮನೆಯಲ್ಲಿ ಕಟ್ಸ್ತಿರ್ತೀರಾ. ಅಲ್ಲಿ ಆ ಮಣ್ಣು ಮತ್ತೆ ಇಟ್ಟಿಗೆಯನ್ನ ನೀವು ಉಪಯೋಗಿಸಿದ್ರೆ ಈಶಾನ್ಯ ದಿಕ್ಕಿನಲ್ಲಿ ಆ ಇಟ್ಟಿಗೆನ ನೀವು ಉಪಯೋಗಿಸ್ಬೇಕು. ಅವಾಗ ಮನೆ ಆದಷ್ಟು ಬೇಗ ನಿಮ್ಮ ಕೈ ಸೇರುತ್ತೆ ಹಾಗೂ ಮನೆಯ ಒಂದು ಬೆಳವಣಿಗೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದೊಂದು ಇಲ್ಲಿನ ಪ್ರತೀತಿ. ಅಂಡ್ ನೀವು ಇಲ್ಲಿ ನೋಡ್ಬೋದು, ಒಂದು ಸಣ್ಣ ಪುಟ್ಟ ಕಲ್ಲುಗಳಲ್ಲಿ ಈ ರೀತಿ ಸಣ್ಣ ಪುಟ್ಟ ಮನೆಗಳನ್ನೆಲ್ಲ ಕಟ್ಟಿರೋ ತರ ಅಂತ ಇರುತ್ತೆ. ಇದೇನಂದ್ರೆ ತಮ್ಮ ಇಷ್ಟಾರ್ಥ ಸಿದ್ಧಿ ಇದಾಗ್ಲಿಕ್ಕೆ ಈ ರೀತಿ ನಾನ್ ಮನೆ ಕಟ್ಟಬೇಕು, ಇಷ್ಟು ಹೈಟು ಇಷ್ಟು ಒಂದು ಚೆನ್ನಾಗಿ ನಾನ್ ಮನೆ ಕಟ್ಟಬೇಕು ಅನ್ನೋದೊಂದು ಪ್ರತೀತಿ ಇರುತ್ತಲ್ಲ, ಸೊ ಅದರಿಂದ ಈ ರೀತಿ ಮನೆಗಳನ್ನ ನಾವು ಕಾಣ್ಬೋದು. ನೀವಿಲ್ಲಿ ಗಮನಿಸ್ಬೋದು, ರಾಶಿ ರಾಶಿ ಕಲ್ಲುಗಳು ಇಲ್ಲಿ ಬಂದು ನೋಡಿ ಎಷ್ಟು ಗುಡ್ಡೆ ಹಾಕೊಂಡಿದ್ದಾರೆ. ದೇವಸ್ಥಾನದ ಒಂದು ಅಭಿವೃದ್ಧಿ ಕಾರ್ಯ ಸಿಕ್ಕಾಪಟ್ಟೆ ಭರದಿಂದ ಸಾಗ್ತಿದೆ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ಬಂದ್ರೆ ಇದನ್ನೆಲ್ಲ ಗಮನಿಸ್ಬೋದು.
ಬನ್ನಿ, ದರ್ಶನ ಮಾಡ್ಕೊ ದರ್ಶನ ಮಾಡ್ಕೊ ಬರ್ಮ ಹಿಂಗೆ ಆಮೇಲೆ.
ವರಾಹ ಸ್ವಾಮಿ ದೇವಸ್ಥಾನದ ದರ್ಶನ ಕೂಡ ನಿಮ್ಗೆ ಮಾಡಿಸಿದೀನಿ. ಅಂಡ್ ತಾವೆಲ್ಲರೂ ಯಾರು ಮನೆ ಕಟ್ಸ್ಬೇಕು ಅಂತ ಅನ್ಕೊಂಡಿರ್ತೀರಾ ಅಥವಾ ನಿಮ್ಮ ಜಾತಕದಲ್ಲಿ ರಾಹು ಕಾಟ ಅಂತ ಏನಾದ್ರು ಇದ್ರೆ ತಾವೆಲ್ಲರೂ ಇಲ್ಲಿ ಬಂದು ಪ್ರತಿ ಮಂಗಳವಾರದ ಹೊತ್ತು ಹೆಸರು ಕಾಳನ್ನ ಇಲ್ಲಿ ಹರಿಯುವಂತಹ ಹೇಮಾವತಿ ನದಿಗೆ ಹನ್ನೊಂದು ಬಾರಿ ಅಥವಾ ಒಂದು ಎಂಟು ಬಾರಿ ಏನೋ ಇಲ್ಲಿ ಅರ್ಚಕರನ್ನ ವಿಚಾರಿಸಿದ್ರೆ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತಾರೆ. ಸೊ ಅದೇ ರೀತಿ ಎರ್ಸಿದ್ರೆ ನಿಮ್ಮ ಜಾತಕದಲ್ಲಿ ರಾಹು ಬಲ ಏನಿರುತ್ತೆ ಅದು ಹೆಚ್ಚಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಅನ್ನದಾಸೋಹದ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಹೇಳ್ತೀನಿ, ಕೇಳಿ. ನೋಡಿ, ಇಲ್ಲಿ ಪ್ರಾಣಿ ಮಕ್ಕಳು ಒಂದು ಕಲ್ಲಿನ ರಾಶಿಯಲ್ಲಿ ಮನೆ ಕಟ್ತಾ ಇದಾರೆ. ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಮನೆ ಕಟ್ಟೋದು ಅಂದ್ರೆ ಹಿಂಗೇನೆ. ಸೊ ಈ ಮಕ್ಳು ನೋಡಿ ಎಷ್ಟು ಇದರಿಂದ ಮನೆ ಕಟ್ತಾರೆ, ನಾಜೂಕತೆಯಿಂದ ಮನೆ ಕಟ್ತಿದ್ದಾರೆ. ಅಯ್ಯಯ್ಯೋ, ಟ್ರೈ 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 ಅಗೇನ್, ಎಷ್ಟ್ ಸಲ ಬಿದ್ರು ಪುನಃ ಪ್ರಯತ್ನ ಮಾಡ್ಲೇಬೇಕು ಜೀವನದಲ್ಲಿ. ಇಲ್ಲಿ ನೋಡ್ಬೋದು ಅನ್ನದಾಸೋಹ ಕೇಂದ್ರ ಭೂವರಾಹ ಸ್ವಾಮಿ ಟೆಂಪಲ್ ನಲ್ಲಿ ತಟ್ಟೆ ತೊಳೆದಿರ್ತಾರೆ. ಆ ತಟ್ಟೆ ನೆತ್ಕೊಂಡು ನಾವು ತೊಳ್ಕೊಂಡು ಪ್ರಸಾದ ಹಾಕ್ಸ್ಕೊಂಡು ತಿಂದು ಮತ್ತೆ ಆ ತಟ್ಟೆನ ತೊಳೆದು ಅದ್ ಎಲ್ಲಿರ್ಬೇಕು ಅದೇ ಜಾಗದಲ್ಲಿ ಇಡುವಂತ ಕರ್ತವ್ಯ ನಮ್ದು. ಯಾವ ಸರದಿ ಸಾಲಿನಲ್ಲಿ ನಿಂತ್ಕೊಂಡು ಅನ್ನ ಪ್ರಸಾದವನ್ನ ಹಾಕ್ಸ್ಕೊಬೇಕು.
ಸರಿ, ಆಂಟಿ ಹೋಗ್ಲಿ, ಆಂಟಿ ಹೋಗ್ಲಿ.
ಒಬ್ಬ ಒಬ್ರು ಭಕ್ತಾದಿಗಳು ತಮ್ಮ ಮನೆಯಿಂದ ತಂದಿರುವಂತ ಬೆಲ್ಲನ ಕೂಡ ಹಾಕ್ತಿದ್ದಾರೆ.
ನೀರು ಅಲ್ಲೇ ಇರೋ ಅಜ್ಜಿ ಹತ್ರ ಮತ್ತೆ ಇಲ್ಲಿ ಹೋಗ.
ಒಳ್ಳೆ ಊಟ ಆಯ್ತು. ಊಟದ ಜೊತೆ ವೆದರ್ ನೋಡ್ಬಿಟ್ರೆ ಫುಲ್ ಖುಷಿ ಆಗ್ಬಿಡ್ತೀರಾ. ನೋಡಿ ವೆದರ್ ತೋರಿಸ್ತೀನಿ ಹೆಂಗಿದೆ ನೋಡಿ ವೆದರ್. ಆ ಕಡೆ ಫುಲ್ ಕರಿ ಮೋಡ, ಮಧ್ಯೆ ಒಂದಷ್ಟು ಗ್ರೀನರಿ, ಲೈಟ್ ಲೈಟ್ ಆಗಿ ಮಳೆ ಬೀಳ್ತಿದೆ.
ಸೂಪರ್. ಸೊ ದೇವಸ್ಥಾನದ ಒಂದು ಆವರಣಕ್ಕೆ ಬರೋಕ್ಕಿಂತ ಮುಂಚೆ ನಾವು ಅವಾಗೆಲ್ಲ ಆದ್ರೆ ಕಾರ್ ಎಲ್ಲಿ ನಿಲ್ಸಿರ್ತೀವಿ ಅಲ್ಲಿಂದ ಸ್ಟ್ರೈಟ್ ಆಗಿ ಒಳಗ್ ಹೋಗ್ಬಿಡ್ಬೋದಿತ್ತು. ಬಟ್ ಇವಾಗ ಆದ್ರೆ ಹಾಗೆ ಹೋಗ್ ಇಲ್ಲಿ ಮಾರ್ಕೆಟ್ ಅಂದ್ರೆ ಒಂದು ಸಣ್ಣ ಅಂಗಡಿಗಳ ಜಾಗ ಮಾಡ್ಕೊಂಡಿದಾರಲ್ಲ, ಸೊ ಆ ಜಾಗದಿಂದಾನೇ ಒಂದು ದೇವಸ್ಥಾನದ ಒಂದು ಮುಖ್ಯ ದ್ವಾರದ ಸ್ಥಳಕ್ಕೆ ಪ್ರವೇಶ ಸಿಗುತ್ತೆ. ವೆದರ್ ಅಂತೂ ಫುಲ್ ಡೆಡ್ ಆಪೋಸಿಟ್ ಆಗೋಯ್ತು. ನಾನು ಬಂದಾಗ ಬಿಸಿಲಿತ್ತಲ್ವಾ, ಇವಾಗ ನೋಡಿ ಒಂಥರ ಫುಲ್ ಲೈಟ್ ಲೈಟ್ ಆಗಿ ಮಳೆ ಬರ್ತಿದೆ. ಇಲ್ಲೆಲ್ಲ ಫುಲ್ ಬ್ಲ್ಯಾಕಿಶ್ ಆಗ್ಬಿಟ್ಟಿದೆ ನೋಡಿ. ಅಲ್ಲಿ ಮಧ್ಯ ಐಲ್ಯಾಂಡ್ ಹಂಗೆ ಚೆನ್ನಾಗಿ ಜಾಗ ಕಾಣಿಸ್ತಿದೆ ಅಲ್ಲ, ಸೋ ಗುಡ್ ಅಲ್ಲ. Actually it is so nice ಅಲ್ಲಿ ಆ ಜಾಗ ಸೋ ಗುಡ್. ಆ ಜಾಗಕ್ಕೆಲ್ಲ ಹೋಗ್ಬೇಕು ಅಂತ ಇಷ್ಟ, ಬಟ್ ಅಲ್ಲಿ ಹೋಗಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅಕ್ಕಪಕ್ಕ ಎಲ್ಲ ಗದ್ದೆಗಳಿದಾವೆ. ಸೊ ರೈತರು ಅಲ್ಲಿ ಹೋಗ್ತಾರೆ ಅಂದ್ರೆ ನಮ್ಗೂ ಅಲ್ಲಿ ಹೋಗುವಂತ ಚಾನ್ಸ್ ಇರುತ್ತೆ. ಮುಂದಲ್ಲಿ ಮುಂದೆ ಒಂದಲ್ಲ ಒಂದಿನ ನಾನು ಕರ್ಕೊಂಡು ಹೋಗ್ತೀನಿ. ಮತ್ತೊಮ್ಮೆ ನನ್ನ ಬ್ಲಾಗ್ಗೆ ಸ್ವಾಗತ ಅಂತ ಹೇಳಿ ಭೂವರಾಹ ಸ್ವಾಮಿ ದೇವಸ್ಥಾನದ ನಿಮ್ಮ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಕೊಟ್ಟಿದ್ದೀನಿ. ಇವಾಗ ನಾ ಮನೆಗೆ ಹೊರಡುವ ಸಮಯ ಆಯ್ತು. ಮತ್ತೊಂದು ಬ್ಲಾಗ್ನೊಂದಿಗೆ ನಿಮ್ಮ ಜೊತೆ ನಾನ್ ಸಿಕ್ಕೇ ಸಿಗ್ತೀನಿ. ನಾನು ನಿಮ್ಮ ಹುಡುಗ ಪ್ರಮೋದ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ತಾವೆಲ್ಲರೂ ಸಿಗೋವರೆಗೂ ತಮ್ಮ ಆರೋಗ್ಯದ ಕಡೆ ಗಮನ ಇಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you so much, bye.
Shubham.